ಜಯ ಅನ್ನೋದು ಒಂದು ಸಣ್ಣ ಫ್ಯಾಮಿಲಿ ಇರುತ್ತೆ. ಅವ್ರಿಗೆ ಇಬ್ರು ಮಕ್ಕಳು, ಇಬ್ರು ಸೊಸೆಯಂದ್ರಿರ್ತಾರೆ. ದೊಡ್ಡ ಮಗನ ಹೆಸರು ರಾಜು ಮತ್ತೆ ಅವನ ಹೆಂಡತಿ ಅನು. ಸಣ್ಣ ಮಗ ಕೇಶವ್ ಮತ್ತೆ ಅವನ ಹೆಂಡತಿ ಲಕ್ಷ್ಮಿ. ಇವ್ರದ್ದು ಚಿಕ್ಕದಾದ ಕುಟುಂಬ ಇರುತ್ತೆ. ಇಬ್ರು ಮಕ್ಕಳ ಮದುವೆನ ಒಂದೇ ಮಂಟಪದಲ್ಲಿ ಜಯ ಮಾಡ್ತಾರೆ. ಜಯ ಇಬ್ರು ಸೊಸೆಂದ್ರನ್ನ ತುಂಬಾ ಇಷ್ಟಪಡ್ತಿರ್ತಾರೆ. ಆದ್ರೆ ಅತ್ತೆ ತುಂಬಾ ಒಳ್ಳೆಯವರು ಮತ್ತು ಮುಗ್ಧೆಯಾಗಿರ್ತಾರೆ. ಆದ್ರೆ ಸೊಸೆಂದ್ರ ಮಾತ್ರ ತುಂಬಾ ಜೋರಾಗಿರ್ತಾರೆ. ಲಕ್ಷ್ಮಿ ಮತ್ತೆ ಅನು, ನೋಡಮ್ಮ, ನೀವಿಬ್ರು ಇನ್ಮೇಲಿಂದ ಈ ಮನೆಯಲ್ಲಿ ಸರಿಸಮವಾಗಿ ಕೆಲಸಗಳನ್ನ ನಿಭಾಯಿಸ್ಕೊಂಡು ಹೋಗ್ಬೇಕಮ್ಮ. ಇನ್ಮೇಲೆ ಈ ಮನೆಯ ಜವಾಬ್ದಾರಿ ನಿಮ್ಮಿಬ್ಬರದಾಗಿರುತ್ತೆ. ಮನೇನ ಎಷ್ಟು ಚೆನ್ನಾಗಿ ನಿಭಾಯಿಸ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಸರಿ ಅತ್ತೆ. ಅತ್ತೆಯ ಮಾತಿಗೆ ಇಬ್ಬರು ಸೊಸೆಯಂದ್ರು ಒಪ್ಕೊಳ್ತಾರೆ. ಮೊದಲೆಲ್ಲ ಅತ್ತೆಯ ಮಾತನ್ನ ಮೀರದಿರೋ ಸೊಸೆಯಂದ್ರು ಹೋಗ್ತಾ ಹೋಗ್ತಾ ತಮ್ಮ ಬುದ್ಧಿಗಳನ್ನ ತೋರ್ಸೋಕ್ ಚಾಲೂ ಮಾಡ್ತಾರೆ. ಸರಿ, ಕೇಶವ ಮತ್ತೆ ರಾಜು, ನಿಮ್ದು ಟಿಫಿನ್ ಆಯ್ತಲ್ವಾ? ಇನ್ನೇನು ಆಫೀಸ್ಗೆ ಹೋಗಿ ಬನ್ನಿ, ಹೊತ್ತಾಗುತ್ತೆ ನಿಮ್ಗೆ.
ಸರಿ ಆಯ್ತಮ್ಮ, ನಾನು ಹೋಗಿ ಬರ್ತೀನಿ.
ಇಬ್ರು ಮಕ್ಕಳು ತಾಯಿ ಹಾಕಿದ ಗೆರೆಯನ್ನು ದಾಟಿರೋದಿಲ್ಲ. ತುಂಬಾ ಒಳ್ಳೆಯವರಾಗಿರ್ತಾರೆ, ತಾಯಿಗೆ ತಕ್ಕ ಮಕ್ಕಳಾಗಿರ್ತಾರೆ. ಇಬ್ರು ಗಂಡ್ಮಕ್ಳು ತಾಯಿಗೆ ಬಾಯ್ ಹೇಳಿ ಆಫೀಸ್ಗೆ ಹೊರಟೋಗ್ತಾರೆ. ಇನ್ನೇನಮ್ಮ, ಇಬ್ರು ಗಂಡ್ಮಕ್ಳು ಕೆಲ್ಸಕ್ಕೆ ಹೋದ್ರಲ್ವಾ, ನಿಮ್ ಕೆಲಸಗಳು ಏನೇನಿದೆ ಎಲ್ಲ ಮುಗಿಸ್ಕೊಂಡು ನೀವು ರೆಸ್ಟ್ ಮಾಡಿ ಆಯ್ತಾ? ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ. ಸರಿ ಅತ್ತೆ. ಅತ್ತೆ ಮತ್ತು ಇಬ್ಬರು ಗಂಡಂದಿರು ಹೋಗಿರೋದನ್ನ ನೋಡ್ಕೊಂಡು ಇಬ್ರು ಸೊಸೆಯಂದ್ರು ಮಾತಾಡ್ಕೊಳ್ತಾರೆ. ನೋಡಿದ್ಯಾ ಅಕ್ಕ, ಅತ್ತೆಯ ಮಾತನ್ನ ನಮ್ಮಿಬ್ರು ಗಂಡಂದ್ರು ಹೆಂಗ್ ಕೇಳ್ತಾರೆ ಅಂತ. ಒಂದ್ ಸ್ವಲ್ಪನಾದ್ರೂ ಹೆಂಡತಿಗೆ ಬಾಯಿ ಹೇಳಿದ್ರ ಅವರು, ಅವ್ರಮ್ಮನಿಗೆ ಹೇಳಿದ್ರು ಹೋಗ್ಬಿಟ್ರು. ತಾಯಿಗೆ ತಕ್ಕ ಮಕ್ಕಳು ಅಂತ ಪ್ರೂವ್ ಮಾಡ್ಬಿಡ್ತಾರೆ. ಇರ್ಲಿ ಇರ್ಲಿ, ಎಷ್ಟು ದಿನ ಇರುತ್ತೆ ಇದನ್ನು. ಈ ಇಬ್ರು ಮಕ್ಕಳು ನಮ್ಮ ತಾಳಕ್ಕೆ ಕುಣಿಯೋ ತರ ನಾವು ಮಾಡ್ಕೋಬೇಕು ಅಕ್ಕ. ನಾವು ಮನೆಗೆ ಬಂದು ಇನ್ನೂ ಒಂದ್ ತಿಂಗಳು ಸಹ ಆಗಿಲ್ಲ. ಹೋಗ್ತಾ ಹೋಗ್ತಾ ಎಲ್ಲ ತಾನಾಗೆ ಚೇಂಜ್ ಆಗುತ್ತೆ. ನೀನೇನ್ ತಲೆ ಕೆಡಿಸ್ಕೋಬೇಡ ಲಕ್ಷ್ಮಿ. ಹೋಗು, ನೀನ್ ಬಟ್ಟೆ ವಾಶ್ ಮಾಡು, ನಾನು ಪಾತ್ರೆ ತೊಳಿತೀನಿ ಆಯ್ತಾ? ಸರಿ ಆಯ್ತು ಬಿಡಪ್ಪ. ಪ್ರತಿದಿನ ಅವರತ್ತೆ ಎಲ್ಲಿಗಾದ್ರೂ ಹೊರಗಡೆ ಹೋದಾಗ ಇಬ್ರು ಸೊಸೆಯಂದ್ರು ತಾಯಿನ ಮಕ್ಕಳಿಂದ ಹೆಂಗ್ ದೂರ ಮಾಡ್ಬೇಕು ಅನ್ನೋದೇ ಇಬ್ರು ಪ್ಲಾನ್ ಮಾಡ್ತಿರ್ತಾರೆ. ಇಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಹೀಗೆ ದಿನಗಳು ಕಳೀತಾ ಕಳೀತಾ 6 ತಿಂಗಳು ಆಗೋಗುತ್ತೆ. ಲಕ್ಷ್ಮಿ ಮತ್ತು ಅನು ತಲೆಯಲ್ಲಿರೋದು ಒಂದೇ, ಅವ್ರ ತಾಯಿ ಮಾತನ್ನ ಮಕ್ಕಳು ಕೇಳಬಾರ್ದು, ನಾವ್ ಹೆಂಗ್ ಕೇಳ್ತೀವೋ ಹಂಗ್ ಕೇಳ್ಬೇಕು, ಈ ಮನೆಯ ಅಧಿಕಾರ ಸಂಪೂರ್ಣವಾಗಿ ನಮ್ಮಿಬ್ಬರ ಅಧೀನದಲ್ಲಿರ್ಬೇಕು ಅನ್ನೋದೇ ಇವರಿಬ್ಬರ ಆಸೆ ಆಗಿರುತ್ತೆ. ಅಕ್ಕ ತಂಗಿ ಮನೇಲಿರೋ ಎಲ್ಲ ಕೆಲಸನೂ ಮಾಡ್ಬಿಟ್ಟು ಮಲ್ಕೊಂಡ್ಬಿಟ್ಟಿರ್ತಾರೆ. ಆದ್ರೆ ಸಾಯಂಕಾಲ ಟೈಮು 6 ಗಂಟೆ ಆಗಿರುತ್ತೆ. ಅತ್ತೆ ಮನೆಗೆ ಬರ್ತಾರೆ. ಸಾಯಂಕಾಲ 6 ಗಂಟೆ ಆದ್ರೂ ಇಬ್ರು ಸೊಸೆಯಂದ್ರು ಸುಮ್ಮನೆ ಮಲ್ಕೊಂಡಿರ್ತಾರೆ. ಎದ್ದು ಬಾಗ್ಲ ಪೂಜೆ ಮಾಡಿರೋದಿಲ್ಲ. ಇವರಿಬ್ರು ಎಲ್ಲಿದ್ದಾರೆ ಕಾಣಿಸ್ತಾನೆ ಇಲ್ಲ. ಬಾಗ್ಲು ಕಸ ಸಹ ಗುಡ್ಸಿಲ್ಲ. ಎಲ್ಲಿದ್ದಾರೆ ಇವರಿಬ್ರು? ಅನು, ಲಕ್ಷ್ಮಿ, ಎಲ್ಲಿದ್ದೀರಮ್ಮ? ಏನ್ ಮಾಡ್ತಿದ್ಯಾ?
ಅತ್ತೆ ಕೂಗಿದ್ದನ್ನ ಇಬ್ರು ಕೇಳಿಸ್ಕೊಂಡು ಗಾಬರಿಯಿಂದ ಎದ್ದು ಹೊರಗೆ ಬರ್ತಾರೆ. ಏನಮ್ಮ, ಏನ್ ಮಾಡ್ತಾ ಇದ್ರ ಇಬ್ರು ಇಷ್ಟೊತ್ತು? ಬಾಗ್ಲು ಕಸ ಬೇರೆ ಗುಡಿಸಿಲ್ಲ, ಏನ್ ಮಾಡ್ತಾ ಇದ್ರಿ? ಇಷ್ಟೊತ್ತು ಮಲ್ಕೊಂಡಿದ್ರಿ ಅನ್ಸುತ್ತೆ. ಹಾ, ನಿಮ್ ಮುಖಗಳನ್ನ ನೋಡಿದ್ರೆ ನನಗೆ ಹಾಗೆ ಅನಿಸ್ತಾ ಇದೆ. ಮನೆಯಲ್ಲಿ ಗೃಹಿಣಿಯರು ಎಷ್ಟೊತ್ತವರೆಗೂ ಮಲ್ಕೋಬಾರ್ದಮ್ಮ. ಸಾಯಂಕಾಲ ಆದ ತಕ್ಷಣ ಸೂರ್ಯ ಮುಳುಗೋಷ್ಟರಲ್ಲಿ ಬಾಗ್ಲು ಕಸ ಗುಡಿಸಿ ನೀರು ಹಾಕ್ಬೇಕು, ದೇವ್ರ ಮುಂದೆ ದೀಪ ಹಚ್ಬೇಕಮ್ಮ. ಇಲ್ಲ ಅತ್ತೆ, ನನಗೆ ಯಾಕೋ ತಲೆ ತುಂಬಾ ನೋಸ್ತಾ ಇತ್ತು, ಅದಕ್ಕೆ ಮಲ್ಕೊಂಡಿದ್ದೆ ಅಷ್ಟೇ. ನನಗೂ ಯಾಕೋ ಕಾಲು ನೋಸ್ತಾ ಇತ್ತು ಅತ್ತೆ. ನನಗೆ ಇಷ್ಟೆಲ್ಲ ಕೆಲಸ ಮಾಡಿ ರೂಢಿ ಇಲ್ವಲ್ಲ, ಇವಾಗೆಲ್ಲ ಹೊಸದಲ್ವಾ, ಅದಕ್ಕೆ. ಇನ್ಮೇಲಿಂದ ರೂಢಿ ಮಾಡ್ಕೊಳ್ತೀವಿ ಬಿಡಿ ಅತ್ತೆ. ಸರಿ ಬಿಡಿ, ಇವತ್ತೊಂದಿನ ನಾನೇ ಕಸ ಗುಡಿಸ್ಕೊಂಡು ನೀರು ಹಾಕೊಳ್ತೀನಿ, ಆಯ್ತಾ? ನೀವು ಒಳಗಡೆ ಹೋಗಿ ಟೀ ಮಾಡಿ, ಆಯ್ತಾ? ಆಯ್ತು ಅತ್ತೆ. ಅತ್ತೆ ಮಾತನ್ನ ಕೇಳಿ ಅವ್ರ ಮನಸ್ಸಲ್ಲಿ ಕೋಪ ಬಂದಿರುತ್ತೆ. ಅದನ್ನ ತೋರಿಸ್ಕೊಳ್ದೇನೆ ಅತ್ತೆ ಹೇಳಿದ್ದಕ್ಕೆಲ್ಲ ಹ್ಞೂ ಅಂತ ಹೇಳಿ ಒಳಗಡೆ ಹೋಗಿ ಟೀ ಮಾಡ್ತಿರ್ತಾರೆ ಇಬ್ರು ಕೂಡಿ. ಅಯ್ಯೋ ಅಕ್ಕ, ನೋಡಿದ್ಯಾ ಅತ್ತೆ ಹೇಗೆ ಹೇಳಿದ್ರು ಅಂತ? ಆ ಮುದುಕಿ ಒಬ್ಳು ಡೈಲಿ ಇದೇ ಕೆಲಸ ಮಾಡಿ ಮಾಡಿ ಬೋರ್ ಆಗ್ಬಿಟ್ಟಿದೆ ನನಗಂತೂ. ಹ್ಞೂ ಕಣೆ, ನನಗೂ ಅದೇ ಟೆನ್ಷನ್ ಆಗ್ಬಿಟ್ಟಿದೆ. ಏನು ಮಾಡೋದು, ಡೈಲಿ ಅದೇ ಕೆಲಸ ಮಾಡಬೇಕಲ್ವಾ, ಅದಕ್ಕೆ ಬೇಜಾರು. ಇದಕ್ಕೆ ಏನಾದರೂ ಒಂದು ಉಪಾಯ ಹುಡುಕ್ಲೇಬೇಕು, ಇಲ್ಲ ಅಂದರೆ ನಡೆಯೋದಿಲ್ಲ ಅಕ್ಕ. ಹುಡ್ಕೋಣ ಹುಡ್ಕೋಣ. ಇವ್ರಿಬ್ರಿಗೂ ಅತ್ತೆ ಏನು ಕಾಟ ಕೊಡ್ತಿರೋದಿಲ್ಲ, ಬರೀ ಬಾಯಿ ಮಾತಿಂದ ಬುದ್ಧಿವಾದ ಹೇಳ್ತಿರ್ತಾರೆ. ಅದನ್ನ ಇವ್ರ ಕೈಯಿಂದ ಸಹಿಸೋಕ್ಕಾಗ್ತಿರೋದಿಲ್ಲ. ಇನ್ನು ಕಿರಿಕಿರಿ ಮಾಡಿದ್ರೆ ಮುಗ್ದೇ ಹೋಯ್ತು. ಏನ್ ಮಾಡ್ತಿದ್ರೋ ಏನೋ. ಪ್ರತಿದಿನ ಇವ್ರ ಮನೇಲಿ ಇದೇ ರೀತಿ ನಡೀತಾ ಇರುತ್ತೆ. ಆದ್ರೆ ಇವರಿಬ್ಬರಿಗೂ ಅತ್ತೆ ಅಡ್ಡಿ ಆಗ್ತಿರೋ ಥರ ಅನಿಸ್ತಿರುತ್ತೆ. ಇವರಿಬ್ಬರಿಗೂ ಸ್ವಾತಂತ್ರ್ಯ ಬೇಕಾಗಿರುತ್ತೆ. ಆರಾಮಾಗಿರ್ಬೇಕು, ಆರಾಮಾಗಿ ಊಟ ಮಾಡಿ ಆರಾಮಾಗಿ ತಮ್ಮ ಟೈಮಿಗೆ ತಾವು ಏಳ್ಬೇಕು ಅನ್ನೋ ಆಸೆ ಇವರಿಬ್ಬರದ್ದಾಗಿರುತ್ತೆ. ಅಕ್ಕ, ನನಗೊಂದು ಐಡಿಯಾ ಬಂದಿದೆ. ನಾವು ಈ ಐಡಿಯಾನ ಉಪಯೋಗಿಸಿದ್ರೆ ಖಂಡಿತ ಅತ್ತೆನ ಮನೆಯಿಂದ ಹೊರಗೆ ಹಾಕಬಹುದು. ಏನು? ಅತ್ತೆನ ನಾವು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದ್ಬಿಡೋಣ. ಅವ್ರ ಮಕ್ಕಳು ಬಂದ ತಕ್ಷಣ ನಿಮ್ಮ ತಾಯಿನೇ ನನ್ನ ಮನೇಲಿರೋಕು ಬೇಡ, ನಾನು ಹೋಗ್ತೀನಿ ಅಂತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬಿಡೋಣ. ಅಯ್ಯೋ, ಇವ್ರ ಮಕ್ಕಳು ಸುಮ್ಮನೆ ಇರ್ತಾರ? ವೃದ್ಧಾಶ್ರಮಕ್ಕೆ ಹೋಗಿ ಅವ್ರ ಅಮ್ಮನ್ನ ಕರ್ಕೊಂಡು ಬಂದ್ಮೇಲೆ ಯಾಕೆ ಹೋದೆ ಅಮ್ಮ ಅಂತ ಕೇಳಿದ್ರೆ ನಮ್ಮ ಹೆಸರು ಹೇಳಿದ್ರೆ ಏನು ಮಾಡೋದು? ಅಯ್ಯೋ ಅಕ್ಕ, ಅತ್ತೆ ಹೇಳೋಣ ನಾವು, ಹಾಗೆಲ್ಲ ಹೇಳ್ಬೇಡಿ ಅಂತ. ನೋಡೋಣ ಇರು. ಅಕ್ಕ ತಂಗಿ ಇಬ್ರು ಮಾತಾಡ್ಕೊಂಡು ಅತ್ತೆ ಮುಂದೆ ಇದನ್ನ ಹೇಳ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಅತ್ತೆ ಮುಂದೆ ಹೇಳೋಕೆ ಬರ್ತಾರೆ. ಅತ್ತೆ, ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಏನಮ್ಮ, ಹೇಳಿ. ಅದು ಅತ್ತೆ, ಮಾತಾಡಿದ್ಮೇಲೆ ನೀವೇನು ತಪ್ಪು ತಿಳ್ಕೊಳ್ಳಲ್ಲ ಅಂತಂದ್ರೆ ಅಷ್ಟೇ ಹೇಳ್ತೀವಿ. ಅಯ್ಯೋ, ನಾನೇನ್ ತಪ್ಪು ತಿಳ್ಕೊಳ್ತೀನಿ, ಹೇಳಿ. ಅತ್ತೆ, ನೀವು ವೃದ್ಧಾಶ್ರಮಕ್ಕೆ ಹೋಗ್ಬಿಡಿ. ನಾನು ಮತ್ತೆ ನನ್ನ ಹಸ್ಬೆಂಡ್ ಮತ್ತೆ ಅಕ್ಕ ಮತ್ತೆ ಅಕ್ಕನ ಗಂಡ ಅಷ್ಟೇ. ನಾವು ನಾಲ್ಕು ಜನ ಈ ಮನೇಲಿ ಇರ್ತೀವಿ. ನಮಗೆ ಸ್ವಲ್ಪ ಫ್ರೀಡಮ್ ಬೇಕು. ಎಲ್ಲದಕ್ಕೂ ನೀವು ಅಡ್ಡಿ ಆಗ್ತಿದ್ದೀರಾ. ನಮಗೆ ಸಫಿಷಿಯಂಟ್ ಅನ್ನಿಸ್ತಾ ಇಲ್ಲ. ಸೊ ನೀವು ವೃದ್ಧಾಶ್ರಮದಲ್ಲಿ ಇರಿ, ನಿಮಗೆ ಪ್ರತಿ ತಿಂಗಳು ಏನೇನು ಬೇಕೋ ನಾವೆಲ್ಲ ಅಲ್ಲೇ ವ್ಯವಸ್ಥೆ ಮಾಡಿಸ್ತೀವಿ. ಸೊಸೆಯಂದಿರ ಮಾತುಗಳನ್ನು ಕೇಳಿ ಅತ್ತೆಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ನಾನು ಕರೆತಂದಿರುವಂಥ ಸೊಸೆಯಂದ್ರು ನನ್ನ ಮೇಲೇ ಈ ಥರ ಮಾತಾಡ್ತಿದ್ದಾರೆ ಅನ್ನೋದನ್ನ ಕೇಳಿ ಅವಳಿಗೆ ತಡೆಯೋಕೆ ಆಗೋದಿಲ್ಲ. ಸರಿ ಬಿಡಮ್ಮ, ಅದೆಲ್ಲಿದೆ ಅಂತ ಹೇಳು, ನಾನು ಹೊರಟೋಗ್ತೀನಿ. ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳ ಜೊತೆ ಮದುವೆ ಆಗಿರೋ ನೀವಿಬ್ರು ಚೆನ್ನಾಗಿರ್ಬೇಕು, ನೀವಿಬ್ರು ಚೆನ್ನಾಗಿರ್ಬೇಕು ಅಂತಾನೆ ಈ ಮನೆಗೆ ಕರ್ಕೊಂಡು ಬಂದಿದ್ದೀನಿ. ನಿಮಗೆ ಅಡ್ಡಿ ನಾನೇ ಹಾಕಿದ್ದೀನಿ ಅಂದರೆ ನಾನೇ ಈ ಮನೇಲಿ ಇರೋದಿಲ್ಲ. ಸರಿ, ಅದರ ಅಡ್ರೆಸ್ ಕೊಡಮ್ಮ, ನಾನು ಆಟೋ ಮಾಡಿಕೊಂಡು ನನ್ನ ಬಟ್ಟೆ ಬರೆಗಳನ್ನ ತಗೊಂಡು ಹೊರಟೋಗ್ತೀನಿ. ಅತ್ತೆ, ನಿಮ್ಮ ಮಗ ಬಂದು ಕೇಳಿದ್ರೆ ಏನಂತ ಹೇಳ್ತೀರಾ? ನನಗೆ ಈ ಮನೆಯಲ್ಲಿ ಇರೋಕೆ ಇಷ್ಟ ಇಲ್ಲ, ಅದಕ್ಕೆ ನಾನೇ ಹೋಗ್ತಾ ಇದ್ದೀನಿ. ನನ್ಗೆ ಯಾರ ಒತ್ತಾಯ ಮೇರೆಗೂ ಹೋಗ್ತಾ ಇಲ್ಲ ಅಂತ ನಾನು ಅವ್ರ ಮುಂದೆ ಹೇಳ್ಕೊತೀನಿ. ಬಿಡ್ರಮ್ಮ, ನೀವೇನು ತಲೆ ಕೆಡಿಸ್ಕೋಬೇಡಿ, ನೀವು ಚೆನ್ನಾಗಿದೆ ಅಷ್ಟೇ ಸಾಕು. ಅತ್ತೆ ಹೇಳಿದ ಮಾತುಗಳನ್ನ ಕೇಳಿ ಒಂದು ಕ್ಷಣ ಅವ್ರಿಗೆ ಜಿಗುಪ್ಸೆ ಬಂದ್ಬಿಡುತ್ತೆ. ಇಷ್ಟು ಕೆಟ್ಟದಾಗಿ ನಾವು ಅತ್ತೆ ಜೊತೆಗೆ ಮಾತಾಡ್ತಿದೀವಲ್ಲ ಅನ್ನೋ ಫೀಲ್ ಅವರಲ್ಲಿ ಕಾಣಿಸುತ್ತೆ. ಅಷ್ಟೆಲ್ಲ ಆದಮೇಲೆ ಅತ್ತೆ ಅಲ್ಲಿಂದ ಹೊರಟು ಹೋಗ್ತಾರೆ. ಅವ್ರ ಅತ್ತೆ ಬೆಳಗ್ಗೆನೆ ಹೋಗಿರ್ತಾರೆ. ಸಾಯಂಕಾಲ ಹೊತ್ತವರೆಗೂ ಇಬ್ರು ಅಕ್ಕ ತಂಗಿದರು ಮನೆಯಲ್ಲಿ ನಿದ್ದೆ ಮಾಡಿರ್ತಾರೆ. ನಿದ್ದೆ ಮಾಡಿ ಎದ್ದ ಮೇಲೆ ಏನಾಗುತ್ತೆ ನೋಡೋಣ ಬನ್ನಿ. ಅಕ್ಕ, ಸಂಜೆ 6 ಗಂಟೆ ಆಯಿತು, ನಾವಿನ್ನೂ ಬಾಗಿಲು ಕಸ ಗುಡಿಸಿ ನೀರು ಹಾಕಿಲ್ಲ. ಅತ್ತೆ ಇದ್ದಿದ್ರೆ ಬೈಕೊಳ್ತಾ ಇದ್ರು, ನಮಗೆ ಹೇಳ್ತಾ ಇದ್ರು ಅಲ್ವಾ? ಇವಾಗ ನೋಡು, ನಮ್ಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ನಮ್ಮದೇ ರಾಜ್ಯಭಾರ. ಅಕ್ಕ, ಆದರೂ ನಂಗೆ ಒಂದು ಮನಸ್ಸಲ್ಲಿ ಏನೋ ಅನಿಸ್ತಾ ಇದೆ. ಮನೇಲಿ ಒಬ್ರು ದೊಡ್ಡೋರು ಅಂತ ಇದ್ರೆ ಮನೆ ಲಕ್ಷಣನೇ ಬೇರೆ ಇರುತ್ತೆ. ಇವಾಗ ನೋಡು, ನಾವೆಷ್ಟು ಸೋಂಬೇರಿಗಳಾಗಿದ್ದೀವಿ. ಬೆಳಗ್ಗೆಯಿಂದ ಇಷ್ಟೊತ್ತಿನವರೆಗೂ ಮಲ್ಕೊಂಡೇ ಇದ್ವಿ. ಮನೇಲಿ ಒಂದು ಕೆಲಸನೂ ಮಾಡಿಲ್ಲ, ಸರಿಯಾಗಿ ಊಟನೂ ಮಾಡಿಲ್ಲ. ಹೌದು. ಮತ್ತೆ ನಾವು ಹೀಗೆ ಊಟ ಬಿಟ್ಟು ಬರೀ ಮಲ್ಕೊಂಡ್ರೆ ನಮ್ಮ ಹೆಲ್ತ್ ಏನಾಗಬೇಕು? ಬೇಡ ಅಕ್ಕ, ಬಾ, ಅತ್ತೆನ ಹೋಗಿ ಕರ್ಕೊಂಡು ಬರೋಣ. ಅತ್ತೆ ನಮ್ಮ ಜೊತೆಗೆ ಇರಬೇಕು, ಅವ್ರ ಜೊತೆ ನಾವಿರಬೇಕು. ಅವ್ರು ಎಷ್ಟು ದಿನ ಇರ್ತಾರೆ ಹೇಳು ಬಾಳಂದ್ರೆ? ಬೇಡ, ಬಾ, ಹೋಗಿ ಕರ್ಕೊಂಡು ಬರೋಣ. ಪಾಪ ಅವರು ಹೋಗುವಾಗ ಎಷ್ಟು ಬೇಜಾರಲ್ಲಿದ್ರು. ಅವ್ರ ಬೇಜಾರನ್ನ ನೋಡಿ ನನ್ಗೆ ಅವ್ರನ್ನ ಕಳ್ಸೋಕೆ ಇಷ್ಟ ಇರಲಿಲ್ಲ. ಆದರೂ ನೀನು ಬೇಜಾರಾಗ್ತೀಯ ಅಂತ ನಾನು ಕಳಿಸ್ಕೊಟ್ಟೆ. ನಾನು ಯಾಕೆ ಬೇಜಾರಾಗಲಿ, ನನಗೂ ಇಷ್ಟ ಇರಲಿಲ್ಲ. ಹೇಳೋದೇನೋ ಹೇಳಿಬಿಟ್ವಿ ಹೊರಟೋಗಿ ಅಂತ. ಆದರೆ ಅವ್ರು ಹೋಗ್ತಿರ್ಬೇಕಾದ್ರೆ ತುಂಬ ಬೇಜಾರಾಗಿತ್ತು. ಬಾ ಅಕ್ಕ, ನಮ್ಮ ಗಂಡಂದಿರು ಬರೋ ಅಷ್ಟರಲ್ಲಿ ನಾವು ಹೋಗಿ ಅತ್ತೆನ ಕರ್ಕೊಂಡು ಬರೋಣ. ಸರಿ, ನಡಿ ಹೋಗೋಣ. ಅಲ್ಲಿಂದ ಇಬ್ಬರು ಸೊಸೆಯಂದ್ರು ವೃದ್ಧಾಶ್ರಮಕ್ಕೆ ಹೋಗಿ ಅತ್ತೆಯನ್ನ ಕರ್ಕೊಂಡು ಬರ್ತಾರೆ. ಇನ್ಮೇಲಿಂದ ಅವರು ಅತ್ತೆ ಜೊತೆಗೆ ಚೆನ್ನಾಗಿ ಇರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.